ಓಂ ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಒಂದು ವಿಚಾರದ ಮುಂದೆ ನಿಮ್ಮ ಮುಂದೆ ನಾನು ಬರ್ತಾ ಇದ್ದೇನೆ. ಯಾವ ವಿಚಾರ? ಪ್ರತಿ ಜಾತಕದಲ್ಲಿ ನಮ್ಮ ಎಲ್ಲ ಕೆಲವರು ಯಾರು ಅಂತ ಏನು ಹೇಳೋಕ್ಕಾಗಲ್ಲ, ಎಲ್ಲರೂ ಕೂಡ ನಾವೇನು ಮಾಡ್ತಾ ಇದ್ದೇವೆ, ಸಾಡೆ ಸಾತಿ, ಜನ್ಮ ಶನಿ, ಅರ್ಧಾಷ್ಟ ಶನಿ, ದಶಮಸ್ತನಿ, ಪಂಚಮಸ್ತನಿ, ಸಪ್ತಮಸ್ತನಿ, ಪ್ರತಿಯೊಂದನ್ನು ಕೂಡ ನಾವು ಇಲ್ಲಿ ಡಿಫರೆನ್ಷಿಯೇಟ್ ಮಾಡಿ ಹೇಳ್ತಕ್ಕಂಥದ್ದು ನೋಡ್ತೀವಿ. ಅರ್ಧಾಷ್ಟಕ ಶನಿ, ಇವೆಲ್ಲ ಅಬ್ಬಬ್ಬಬ್ಬ ಏನು ವಿಚಾರಗಳನ್ನು ತರ್ತಾ ಇದ್ದೀವಿ ಅಂದರೆ, ಜೀವನದಲ್ಲಿ ಶನಿಯನ್ನು ಕೆಟ್ಟದ್ದು ಮಾಡ್ತಲೇ ಇದ್ದೀವಿ, ಕೆಟ್ಟದ್ದಾಗ್ತಲೇ ಇದೆ, ಜೀವನದಲ್ಲಿ ಕಷ್ಟ ನಷ್ಟಗಳು ಬರ್ತಾ ಇದೆ, ಎಲ್ಲದೂ ಬರ್ತಾ ಇದೆ. ಒಂದು ವಿಚಾರ ತಿಳ್ಕೊಳ್ಳಿ, ಸಾಡೇ ಸಾತಿ, ಪಂಚಮ ಶನಿ, ಸಪ್ತಮ ಶನಿ, ಅರ್ಧಾಷ್ಟಮ ಶನಿ, ಇವೆಲ್ಲ ನೋಡ್ತಾ ಇದ್ದೇವೆ. ಇವೆಲ್ಲ ವಿಚಾರಗಳನ್ನು ನಾವು ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಇವೆಲ್ಲ ಕೇಳ್ತಾ ಇದ್ದೇವೆ. ಬಟ್ ಒಂದೇ ಪ್ಲ್ಯಾನೆಟ್ ಜಾತಕದಲ್ಲಿ ಆಡಳಿತ ಮಾಡೋದು ಶನಿನೇ ಕಷ್ಟಕ್ಕೆ ಕಾರಕ. Yes, I know without. ನೋಡಿ, ಪ್ರ ನಿಜವಾಗ್ಲೂ ಒಂದು ತಿಳ್ಕೊಳ್ಳಿ, ಕೇವಲ ಶನಿ ಮಹಾದೇವನಿಂದ ನಿಮಗೆ ಕಷ್ಟ ಬರಲ್ಲ. ನಾನು ಹಲವಾರು ವಿಡಿಯೋಸ್ನ ಮಾಡಿದ್ದೇನೆ. ನಮ್ಮ ಜಾತಕದಲ್ಲಿ ವಿಶೇಷವಾಗಿ ದಶಾ ಭುಕ್ತಿಗಳು ಅಂತರ್ಭುಕ್ತಿಗಳೇ ಕಾರಣ ಬಿಟ್ಟರೆ ಯಾವ ದ ಯಾವ ನಕ್ಷತ್ರ ಇದೆ, ಯಾವ ದಾಶ ಇದೆ, ಅದೆಲ್ಲ ಇಂಪಾರ್ಟೆಂಟು ತಿಳ್ಕೊಳ್ಳಿ. ಶನಿ ದಶ ಇದೆಯಾ ನೋಡ್ಕೋಬೇಕಾಗುತ್ತೆ. ಕಷ್ಟಕ್ಕೆ ಕಾರಕ ಅಂತ ಯಾಕೆ ಅಂದ್ಕೊಳ್ತೀವಿ? ವಿಪ ಸುಖದ ಸುಪ್ಪತ್ತಿಗೆಯನ್ನು ದೀರ್ಘಕಾಲವಾಗಿ ಮಾಡತಕ್ಕಂಥದ್ದು ಶನಿ ಪರಮಾತ್ಮ. ನಾನಿವತ್ತು ನನ್ನ ವೈಯಕ್ತಿಕವಾಗಿ ಯಾರು ಶನಿಯನ್ನು ಹೇಟ್ ಮಾಡ್ತಾರೋ ನಾನು ಅವ್ರಿಗೆ ಖಂಡಿತವಾಗಿ ಅಷ್ಟೊಂದು ಪ್ರಯಾರಿಟಿ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಸ್ಟ್ ಅಂಡ್ should ಯಾರು ಶನಿಯನ್ನು ಶನಿ ಮಹಾದೇವನನ್ನು ಪ್ರಾರ್ಥನೆಯನ್ನು ಮಾಡ್ತಾರೋ ಖಂಡಿತವಾಗಿ ಅವರ ಜೀವನದಲ್ಲಿ ಯಶಸ್ಸು, ಕೀರ್ತಿ, ಲಾಭ ಸಿಗ್ತಕ್ಕಂಥದ್ದು. ಹತ್ತು ಮತ್ತು ಹನ್ನೊಂದರ ಅಧಿಪತಿ ಧರ್ಮ ಕರ್ಮಕ್ಕೆ ಕಾರಕ ಅಂತ ನೋಡಿದ್ವಿ. ಕಷ್ಟಗಳು ಬಿದ್ದರೆ ತಾನೇ ನಮಗೆ ಫಲಗಳು ಸಾಧ್ಯತೆ. ಜೀವನದಲ್ಲಿ ವಿ ನಾವು ಹೊಸ ವರ್ಷ ಆಚರಣೆ ಮಾಡಬೇಕಾದ್ರೆ ಬೇವು ಬೆಲ್ಲವನ್ನು ತಿಂತೀವಿ. ಯಾಕೆ ತಿಂತೀವಿ? What is the reason for that? ಶನಿಯನ್ನು ಬಿಟ್ಟು ಬರೀ ಬೆಲ್ಲ ತಿನ್ನೋಕ್ಕಾಗ್ತದ? ನಿನಗೆ ಕಷ್ಟದ ಬೆಲೆನೇ ಗೊತ್ತಿಲ್ಲ ಅಂದರೆ ನಮಗೆ how can you survivable, ಜೀವನದಲ್ಲಿ ಹೇಗೆ ಮುಂದೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಪ್ರತಿ ದಿವಸ ಕ್ಯಾಲೆಂಡರ್ ನೋಡ್ತೀವಿ, ಅಪ್ಪ ಗುಳಿಕ ಕಾಲ ನೋಡಪ್ಪ, ಗುಳಿಕ ಕಾಲ ನೋಡು ಯಾವಾಗಿದೆ. ನಮಗೆ ಗುಳಿಕ ಕಾಲ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಆಡಳಿತ ಮಾಡ್ತಕ್ಕಂಥದ್ದು ಶನಿ ಮಹಾದೇವ. ನಮಗೆ ಮುಟ್ಟಾಡ್ರ, ನಿನಗೆ ದೀರ್ಘಕಾಲವಾಗಿ ನನಗೆ ಲಾಭವನ್ನು ಕೊಡ್ತಾ ಇದ್ದೀನಿ ಅಂದರೆ ಶನಿ ಮಹಾದೇವನ ತತ್ವ. ಯಾಕೆ ನಾವು ಇದನ್ನೆಲ್ಲ ನಂಬ್ತಾ ಇಲ್ಲ? ಯಾಕೆ ನಾವು ಇನ್ನು ಮೌಢ್ಯತೆಗೆ ಹೋಗ್ತಾ ಇದ್ದೇವೆ? What is the reason for that?
ನೋಡಿ, ಈಗ ನಾವು ಆಲ್ರೆಡಿ ಈಗ ಮಾರ್ಚ್ ಇದೇ ತಿಂಗಳು ಅಂದರೆ ನಮ್ಮ ಮಾರ್ಚಲ್ಲಿ ಕೊನೆಯ ಭಾಗದಲ್ಲಿ ಶನಿ ಅಂದರೆ ಆಲ್ರೆಡಿ ಮೂವ್ ಆಗುತ್ತಾ ಇದ್ದಾರೆ, ಮೀನರಾಶಿಗೆ ಎಂಟ್ರಿ ಆಗ್ತಿದ್ದಾರೆ. ಆಲ್ರೆಡಿ ಜನಗಳಲ್ಲಿ ಭಯಭೀತರನ್ನಾಗಿ ಮಾಡಿಬಿಟ್ಟಿದೆ ನಾವು. ಜನ್ಮಕ್ಕೆ ಶನಿ ಬರ್ತಾನೆ, ಕುಂಭರಾಶಿಗೆ ಸಾಡೇ ಸಾತಿ, ಹಾಗೆ ಮೀನರಾಶಿಗೆ ಸಾಡೇ ಸಾತಿ, ಮೇಷರಾಶಿಗೆ ಸಾಡೇ ಸಾತಿ, ಕನ್ಯಾ ರಾಶಿಗೆ ಸಪ್ತಮ ಶನಿ, ವೃಶ್ಚಿಕ ರಾಶಿಗೆ ಪಂಚಮ ಶನಿ, ಧನುರಾಶಿಗೆ ಅರ್ಧಾಷ್ಟಮ ಶನಿ, ವಾವ್, ಮೀನ ಸಿಂಹರಾಶಿಗೆ ಅಷ್ಟಮ ಶನಿ. ಎಲ್ಲಿ ಹೋಗ್ಬೇಕು ಇವರೆಲ್ಲ ಯೋಚನೆ ಮಾಡಿ ನೋಡೋಣ. Just simple knowledge without astrology common ಆಗಿ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಇವೆಲ್ಲ ಒಂದಲ್ಲ, ಸಿಂಹರಾಶಿಗೆ ಅಷ್ಟಮ, ಕನ್ಯಾ ರಾಶಿಗೆ ಸಪ್ತಮ, ಈ ಮೂರು ರಾಶಿಗಳಿಗೆ ನೋಡಿ ಆಲ್ರೆಡಿ ಕೆಲವೊಂದು ಎಲ್ಲ ಅರ್ಧಕ್ಕರ್ಧ ರಾಶಿಗಳಿಗೆ ಶನಿಯ ಕಾಟ ಅಂತ ಹೇಳ್ಬಿಟ್ರು. ಇನ್ನು ಯಾರು ಇನ್ನಿದ್ದರೆಲ್ಲ ಸುಖವಾಗಿರ್ತಾರ? ವೃಷಭ ರಾಶಿಯವರು ವೈಭೋಗದಿಂದ ಮೆರಿತಕ್ಕಂಥದ್ದಿರುತ್ತಾ? ಹಾಂ, ಕಟಕ ರಾಶಿಯವರು ವೈಭೋಗದಿಂದ ಮರಿತಕ್ಕಂಥದ್ದಿರುತ್ತಾ? ನಾನು G I can't differentiate any other zodiac signs. ನಾನು ಯಾವುದು ಕೂಡ ಡಿಫ್ರೆನ್ಷಿಯೇಟ್ ಮಾಡ್ತಾಯಿಲ್ಲ. ಇಲ್ಲಿ ಜನಗಳಲ್ಲಿ ಯಾಕೆ ಭಯವನ್ನು ಹುಟ್ಟಿಸ್ಬೇಕು? ಕಷ್ಟ ಬಂದಾಗ ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇರ್ತದೆ. ಒಂದೊಂದು ಫೀಲ್ಡ್, ಕೋಟ್ಯಾಧೀಶ್ವರರಿಗೆ ಕೋಟ್ಯಾಧೀಶ್ವ ಕೋಟ್ಯಾಧಿಪತಿ ಕಷ್ಟ ಇರ್ತಕ್ಕಂಥದ್ದಿರುತ್ತೆ, ಲಕ್ಷಾಧೀಶ್ವರಿಗೊಂದು ಕಷ್ಟ, ಭಿಕ್ಷಾಧೀಶ್ವರಿಗೆ, ಫುಟ್ಪಾತಲ್ಲಿ ಇರ್ತಕ್ಕಂಥವ್ರಿಗೆ, ಅರಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಒಂದೊಂದು ಸಂಕಷ್ಟಗಳಿದ್ದೇ ಇರ್ತದೆ. ಯಾರು ಕಷ್ಟರಿಂದ ಮುಕ್ತರಾಗ್ದಿಲ್ಲ. ಗೌತಮ ಬುದ್ಧರಿದ್ದಾರೆ ಹೇಳಿಲ್ವಾ, ಯಾರ ಮನೆಯಲ್ಲಿ ಕಷ್ಟಗಳಿಲ್ವಾ ಶಾಶ್ವತ ಮನೆ ಬದುಕಿಸ್ತೀನಿ ಅಂತ. How it is possible? ಕಷ್ಟಗಳಿದ್ದೇ ಇರ್ತದೆ. ಸುಖದ ಕಾಲವನ್ನು ಪರಿಣಾಮವಾಗಿ ಕೊಡ್ತಕ್ಕಂಥದ್ದು ಶನಿ ಮಹಾದೇವ. ಜಸ್ಟ್ do, ಖಂಡಿತ ನಿಮಗೆ ತಿಳ್ಕೊಳ್ಳಿ. ಸ ಶನಿ ಯಾವಾಗಲೂ ಕೂಡ ಮಂದಗತಿಯ ಗ್ರಹ. ಎರಡೂವರೆ ವರ್ಷ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬದಲಾವಣೆಗಳನ್ನು ತಗೋಬೇಕಾದ್ರೆ ಅಲ್ಲಿ ಯಾವ ಸ್ಥಾನದಲ್ಲಿದೆ, ಯಾವ ನಕ್ಷತ್ರದಲ್ಲಿದೆ, ಯಾವ ಫಲಗಳನ್ನು ಕೊಡ್ತಾ ಇದೆ, ನಮಗೆ ದೀರ್ಘವಾಗಿ ಸಂಕಷ್ಟಗಳು ಬರುತ್ತಾ, that is the ಕಾರಕ ಫಾರ್ ಶನಿ. ಕಷ್ಟ ಸಂಕಷ್ಟ ಒಳ್ಳೆಯದಲ್ಲಿ ಕುಂತ್ರೆ ಮ್ಯಾಕ್ಸಿಮಮ್ ನಿಮ್ಮನ್ನು I pitch ಅಡಿ ಜಗತ್ತಿನಲ್ಲೇ ಶ್ರೀಮಂತಿಕೆ ಆಗಿರ್ತಕ್ಕಂಥ ವ್ಯಕ್ತಿಯನ್ನು ಮಾಡಬೇಕು ಅಂದರೆ ಶನಿ ಪರಮಾತ್ಮ. ದೀರ್ಘಕಾಲವಾಗಿ ನಿನ್ನಲ್ಲಿ ತಲೆತಲಾಂತರದಿಂದ ಜನ್ಮ ಜನ್ಮಾಂತರದಿಂದ ನಿನಗೆ ಶ್ರೀಮಂತಿಕೆ ಬಂದಿದೆ ಅಂದರೆ that is the ಕಾರಕ ಫಾರ್ ಶನಿ. ತಲತಲಾಂತರದ ವಾಭೋ ವೈಭೋಗವಾಗಿ ರಾಜಮನೆತನದಲ್ಲಿದ್ದಾರೆ, ಏನಪ್ಪ ಅವ್ರಿಗೆ ಶ್ರೀಪದ ಸುಪ್ಪತ್ತು ಶ್ರೀಮಂತಿಕೆ ಇದೆ, ಅದು ಕೊನೆಯವರೆಗೂ ಉಳಿಬೇಕು ಅಂದರೆ ಶನಿ ಪರಮಾತ್ಮ ಕಾರಣ. ಯಾರು ನಿಂದನೆಗಳನ್ನು ಮಾಡ್ತಾರೋ ಖಂಡಿತ ಅಧಃಪತನಕ್ಕೆ ಇಳ್ತಕ್ಕಂಥದ್ದು ಅಷ್ಟೇ ಸತ್ಯ. ಯಾರು ಇವತ್ತು ಕುಂಭರಾಶಿಗೆ ಶನಿ ಕಾಟ ಇದೆ, ಕೆಲವರು ಹೇಳ್ತಾರೆ ಮಕರ ರಾಶಿಗೆ ಶನಿ ಪರಮಾತ್ಮನ ಬಿಡುಗಡೆಯಾಗಿದೆ. ವಾವ್, ಯಾವ ದ ದಶ ಇಲ್ಲ, ನೋಡಲಿಲ್ಲ, ಭುಕ್ತಿಲ್ಲ, ಏನು ಸಂಕಷ್ಟ. ತೃತೀಯ ಭಾವ ಸಂಕಷ್ಟದ ಕಾಲ, ಸಂಕಷ್ಟದ ಮನೆ.
ಸಂಕಷ್ಟ ಅಂದರೆ ಕಷ್ಟಗಳನ್ನು ಪಡೆದಲೇ ಇದ್ದರೆ, ನೀನು ಎಫರ್ಟ್ ಆಗ್ತಲೇ ಇದ್ದರೆ, how can you survivable yourself? ನಿನಗೆ ಹೇಗೆ ಕೆಲಸಗಳಾಗ್ತಕ್ಕಂಥದ್ದಿರುತ್ತೆ? ಎಲ್ಲರೂ ಹೇಳ್ಬಿಟ್ರು ಮ್ಯಾಕ್ಸಿಮಮ್ ಈ ಒಂದು ಬಿಡುಗಡೆ ಆಗ್ತಾ ಇದೆ ಅಂತ. How it is possible? ಕುಂಭರಾಶಿಯವ್ರಿಗೆ ಹಂಗಿದ್ರೆ ಎಲ್ಲ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸಂಕಷ್ಟದಲ್ಲಿದ್ದಾರೆ? ಎಲ್ಲ ಮೀನರಾಶಿಯಲ್ಲವ್ರಿಗೆ ಅಲ್ಲ ಸಂಕಷ್ಟ ಬಂದಿದೆಯಾ? ಎಲ್ಲರಿಗೂ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಂಕಷ್ಟಗಳಿದೆಯಾ? ಜಸ್ಟ್ ಅನಲೈಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಸಾಡೇ ಸಾತಿ ಅಂದರೆ ಒಳ್ಳೆಯದು ಕೆಟ್ಟದ್ದು ಶನಿ ಪರಮಾತ್ಮ ಕೊಡ್ತಕ್ಕಂಥದ್ದು ಇರ್ತದೆ. ಆಯಾ ಸ್ಥಾನ, ಕ್ಷೇತ್ರಫಲ ಎಲ್ಲವನ್ನ ಅನಲೈಸ್ ಮಾಡಬೇಕಾಗ್ತದೆ. ಕಷ್ಟ ಬಂದಕ್ಕೆ ಶನಿ ಪರಮಾತ್ಮ ಹೊಣೆನಲ್ಲ. ಸಾಡೇ ಸಾತಿ ಪದ್ಧತಿಯನ್ನು ದೂರ ಮಾಡಿ, ಖಂಡಿತ ದೂರ ಮಾಡ್ಕೊಳ್ಳಿ. ನೀವು ಹೋಗಿ ಎಳ್ಬತ್ತಿ ಹೆಚ್ಚೋದು, ಮತ್ತೊಂದು ಮತ್ತು ಇದನ್ನು ಮಾಡೋದು, ಆಂಜನೇಯ ದೇವಸ್ಥಾನಕ್ಕೆ ಹೋಗೋದು, ಮತ್ತೊಂದು ಮಾಡೋದು, ವೀಕ್ ಖಂಡಿತವಾಗಿ ಅದಿಲ್ಲ. ಯಾಕೆ ಒಂದೇ ಗ್ರಹಗಳನ್ನು ನಾವು ಸಪ್ರೆಸ್ ಮಾಡ್ತಿದ್ವಿ? ಕರ್ಮ ಬೇಡವಾ ದೇಶದಲ್ಲಿ? ನಮಗೆ ಉತ್ತಮವಾಗಿರ್ತಕ್ಕಂಥ ಕೆಲಸಗಳು ಬೇಡವಾ? ದೀರ್ಘಕಾಲವಾಗಿರ್ತಕ್ಕಂಥ ಶ್ರೀಮಂತಿಕೆ ಬೇಡವಾ? We can lose that property. ಖಂಡಿತವಾಗಿ ನೋಡಿ ಸ್ನೇಹಿತರೆ, ನಿಮಗೆ ಹೇಳ್ತಾ ಇದ್ದೇನೆ, ಯಾರು ಈ ಥರದ ಅಪಾದನೆಗಳನ್ನು ಮಾಡಿ ಭಯಭೀತರಾಗ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೋ ಖಂಡಿತವಾಗಿ ನಮಗೆ ಉತ್ತಮ ಕಾಲವನ್ನು ಬರಲಿಕ್ಕಾಗೋದಿಲ್ಲ. ಕಷ್ಟ ನಷ್ಟಗಳು ಬೇಕು. ಶ್ರೀರಾಮ ಪರಮಾತ್ಮನೇ ಹನ್ನೆರಡು ವರ್ಷಗಳ ಕಾಲ ವನವಾಸವನ್ನು ಮಾಡಲಿಲ್ವಾ? ಪ ಅಂತ ಆದಿಪುರುಷನಾಗಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಎಲ್ಲ ಸಮಸ್ಯೆಗಳು ಎಲ್ಲ ಈಶ್ವರನ ತತ್ವ ಅಂತ ಕೂಡ ಕರೆದ್ವಿ. ಅಂಥ ಪರಮಾತ್ಮನೇ ಸಂಕಷ್ಟಗಳನ್ನು ಎದುರಿಸಿ ಲೋಕವಿಖ್ಯಾತರಾಗಲಿಲ್ವಾ? ಯಾಕೆ ನಾವು ಈ ಥರದ್ದೆಲ್ಲ ಯೋಚನೆ ಮಾಡ್ತಿದ್ದೀವಿ? ಶಾರ್ಟ್ ಪೀರಿಯಡ್ ಆಫ್ ಟೈಮ್ಗೆ ನಮಗೆ ಸುಖ ಬೇಕು ಅಂತ ಯೋಚನೆ ಮಾಡೋದು ತಪ್ಪಲ್ವಾ? ಏ ಇವತ್ತಿರಲಿ ಬಿಡ, ಆಗಿದ್ದೆಲ್ಲ ಆಗೋಗ್ಬಿಡ್ಲಿ ಅಂದರೆ ನಾಳೆ ಮುಂದೆ ಬರ್ತಕ್ಕಂಥ ದಿನಮಾನಗಳು ಹೇಗೆ ಇರಬೇಕು? ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕು. ಶನಿ ಮಹಾದೇವ ಖಂಡಿತ ಯಾವ ಗ್ರಹ ಯಾವ ಜ ಎಲ್ಲಾದರೂ ಇರಲಿ, ನೀವು ನಿಮ್ಮ ಕರ್ತವ್ಯ ನಿರತರಾಗಿ ಯಾವುದೇ ಶಾಂತಿಯನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಕೂಡ ನೀವು ಶಿವನ ಆರಾಧನೆ, ವಿಶ್ವ ಸಂವತ್ಸರ ಸೂರ್ಯ ಆಡಳಿತ ಮಾಡೋದ್ರಿಂದ ಸೂರ್ಯನ ವಿಶ್ವ ಶಿವನ ಆರಾಧನೆ ಬಹಳ ಮುಖ್ಯ ಆಗ್ತದೆ. ಖಂಡಿತವಾಗಿ ನಾನು ಮತ್ತೆ ಹೇಳ್ತಾ ಇದ್ದೇನೆ, ಸಾಡೆ ಸಾತಿ ಮತ್ತೊಂದು ಅರ್ಧಾಷ್ಟಮ ಶನಿ ನಿಮಗೇನು ಮಾಡೋದಿಲ್ಲಪ್ಪ, ನೆವರ್. ಜಾತಕದಲ್ಲಿ ನೋಡ್ಕೊಳ್ಳಿ, ದಶಾಭುಕ್ತಿಗಳ ಕಾಲ ನೋಡ್ಕೊಳ್ಳಿ. ಕಷ್ಟ ಬಂದಿದೆ ಅಂದರೆ ಶನಿಯಿಂದಲೇ ಬರುತ್ತೆ ಅನ್ನೋದನ್ನು ಮೊದಲು ತೆಗೆದಾಕಿ. ಸಂಕಷ್ಟಗಳು ಎಲ್ಲ ಗ್ರಹಗಳು ಕೊಡ್ತದೆ, ಶುಭಗ್ರಹಗಳು ಕೊಡುತ್ತೆ, ಸ್ವಲ್ಪ ಕಡಿಮೆ ಕೊಡ್ಬೋದಷ್ಟೆ, ಅಶುಭ ಗ್ರಹಗಳು ಜಾಸ್ತಿ ಕೊಡ್ಬೋದಷ್ಟೆ. ರಾಕ್ಷಸತ್ವ, ದೈವತ್ವ, ಮಾನವತ್ವ ಎಲ್ಲ ನೋಡಿದ್ವಿ, ಡಿಫ್ರೆನ್ಷಿಯೇಟ್. ಯಾಕೆ ರಾಕ್ಷಸರು ಅನೇಕವಾಗಿರ್ತಕ್ಕಂಥ ದೈವಪೂ ದೈವಾಂತ ಪುರುಷರಿಲ್ವ ಎಲ್ಲರೂ ಕೂಡ? ಹಾಗೆ ರಾಕ್ಷಸರೆಲ್ಲ ಕೂಡ ದೇವರ ದೇವಗಣ ದೇವತ್ವದ ಇರ್ತಕ್ಕಂಥವ್ರೆಲ್ಲರೂ ಕೂಡ ಒಳ್ಳೆಯವರಿದ್ದಾರಾ? ಮನುಷ್ಯತ್ವ ಇರ್ತಕ್ಕಂಥವ್ರು ಮನುಷ್ಯದಿಂದ ಮೆರಿತಾ ಇದ್ದಾರಾ, ಮರಿತಾ ಇದ್ದೀವಾ? Not like that. ಇದು ಡಿಬೇಟಿಂಗ್ ಅಲ್ಲ, ಇಂಪಾರ್ಟೆಂಟಾಗಿ ಸರಿಯಾದಂಥ ಮಾರ್ಗದರ್ಶನವನ್ನು ತಿಳ್ಕೊಳ್ಳಿ. ಏನು ನಡೀತಾ ಇದೆ ಅದನ್ನು ವಾಸ್ತವವಾಗಿ ಒಪ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಶನಿ ಪರಮಾತ್ಮ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾನೆ. ನನ್ನ ಒಂದು ಅನಾಲಿಸಿಸ್ ಪ್ರಕಾರ ಅನೇಕ ದೀರ್ಘಕಾಲವಾಗಿರ್ತಕ್ಕಂಥ ಶ್ರೀಮಂತಿಕೆ, ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯ ಎಲ್ಲ ವಿಚಾರಗಳನ್ನು ಲಾಭ ಕೊಡ್ತಕ್ಕಂಥದ್ದು ಶನಿ ಮಹಾದೇವ. ನಾನು ಮತ್ತೊಮ್ಮೆ ಎಲ್ಲರಿಗೂ ಪ್ರಾರ್ಥನೆಯನ್ನು ಮಾಡ್ಕೊಳ್ತಿದ್ದೀನಿ, ಈ ಮೌಢ್ಯತೆಯಿಂದ ಆಚೆ ಬರಲಿ. ಓಂ ಶಂ ಶನೇಶ್ವರಾಯ ಸ್ವಾಹ, ಓಂ ಶಂ ಶನೇಶ್ಚರಾಯ ಸ್ವಾಹ, ಓಂ ಶಂ ಶನೇಶ್ಚರಾಯ ಸ್ವಾಹ. ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಕೊಡಲಿ ಆ ಶನಿ ಪರಮಾತ್ಮ, ಎಲ್ಲರಿಗೂ ಸಂಕಷ್ಟಗಳನ್ನು ದೂರ ಮಾಡಲಿ. ಖಂಡಿತವಾಗಿ ಮೌಢ್ಯದಿಂದ ಹೋಗಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.